ಮಗ ತಾಯಮ್ಮ. ಓ ಅಮ್ಮ, ಈಗ ಬಂದ ಬಮ್ಮ. ಓ ಚಂದಾಗಿದ್ದೀಯವ್ವ, ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿನಿ ಕದ್ ಬಮ್ಮ. ಹ್ಞೂ ಈಗ ಬಂದ? ಹ್ಞೂ ಕಣ್ ಮಗ್ಲೆ, ಹ್ಞೂ ಈಗ ಬಂದೆ. ಯಾಕೋ ನೋಡಂಗಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗುಮ ಅಂತ ಬಂದೆ ಕಣ್ ಮಗಳೇ. ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿವ್ನಿ. ಅಯ್ಯೋ ಏನು ಚಂದವೋ ಏನು, ನಾನೊಬ್ಳು ದಡ್ಡಿ, ಒಂದು ಕುಡಿ ಇಲ್ದಾದ್ಮೇಲೆ ಏನು ಚಂದಾಗಿದ್ದಿ ಮಗಳೇ, ಏನು ಚಂದಾಗಿದ್ದೀಯೇ. ಏನಿದ್ರೆ ಏನು ತಕೋ, ಒಂದು ಮಗನೇ ಇಲ್ಲ ಅಂದರೆ ಏನು ಮಾಡಿದ್ರು ಪ್ರಯತ್ನ ಬರೋಕಿಲ್ಲ ಕಣ್ ಮಗಳೇ. ಏನು ಮಾಡಿಯಮ್ಮ, ಎಲ್ಲದ ನಾನೇ ಬರ, ನಾವು ಎಲ್ಲ ತಕೋ ಹಾಸ್ಪಿಟ್ಲು ದೇವಸ್ಥಾನ ಅಂತ ಎಲ್ಲ ತಕೋ ಸುತ್ತದು, ಇನ್ನೇನು ಮಾಡಿಯೇ? ಇನ್ನೇನು ಮಾಡಂಗಿಲ್ಲ ಅವ್ವ, ಹೆಂಗೋ ಕಾಲ ಕಳ್ಕೊಂಡು ಹೋಗು. ಅಯ್ಯೋ ಹೆಂಗಮ್ಮ ಭಗವಂತದ ಯಾವ ಕಣ್ಬಿಟ್ಟನು ಅವ್ನ ದಯ ತೋರ ಗಂಟ ಏನು ಮಾಡೋಕ್ಕಾಗಿಲ್ಲ ಕಣಮ್ಮ. ಇನ್ನೇನಮ್ಮ ಸಮಾಚಾರ? ಅಲ್ಲ ಕಣವ್ವ, ತಪ್ಪಾಗಿರ್ ಮಕ್ಕುಗಿ ಉಗ್ಗಿಸ್ಕೊತೀನಿ. ಆವತ್ತು ನಿನ್ ಕುಟ್ಟಿ ಏನಾರೇ ನಾನು ಮಾತಾಡಿದ್ನವ, ಚಾಡಿ ಹೇಳ್ಕೊಟ್ನ ನಿಮ್ಮವ್ವ ಒಂದ ಒಂದು ಬುಡ್ನಿಲ್ಲ ಕಣ್ ಮಗ, ಆ ಪಾಟಿ ಮಾತಾಡಿದ್ಲು. ನಾನು ಏನಾರೇ ಅಂದಿದ್ನ ಹೇಳು ನೀನೇ. ನಾನು ಮಾತಾಡ ಮಾತು ಯಾವತ್ತಾರ ಚಾಡಿ ಹೇಳಂಗಿದ್ದವವ್ವ. ಅಯ್ಯೋ ಬುಡಮ್ಮ, ಈಗ ಯಾರು ಏನಂದ್ರು ಅಂತ ನಿಮ್ಮ ಅವ್ವ ಕಣ್ ಮಗ, ಅವತ್ತು ನೀನು ಇತ್ತಾಗ ಬಂದ್ಮೇಲೆ ಒಸಿ ಜಾಗ್ಳುವ ಅಂಥವಳು ಇಂಥವಳು ಅನ್ಕೊಂಡು ಜಗಳ ಬಿದ್ದಿದ್ಲು, ಬೀದಿಲಿ ನಿಂತ್ಕೊಂಡು ಕಣ್ ಮಗ. ನಾನು ಏನವ ಅಂಥದ್ದು ಹೇಳ್ಕೊಟ್ಟೆ ನಿನಗೆ? ಹಾಂ ಅಂಥದ್ದು ಏನು ಹೇಳ್ಕೊಟ್ಟೆ ಹೇಳು. ನಾನಿಲ್ಲಿ ಚಾಡಿ ಹೇಳಕ್ ಬಂದಿದ್ನಂತೆ, ಒಂದಾಡು ಒಂದು ಬುಡ್ನಿಲ್ಲ ಕಣ್ ಮಗ, ಕೈಲಿ ಬಾಯ್ಲಿ ಅನ್ಕೊಂಡು ಓಸಿ ಮಾತಾಡ್ನಿಲ್ಲ ಕಣ್ ತಾಯಮ್ಮ. ನಾನೇನಾರು ಚಾಡಿ ಹೇಳ್ಕೊಡಕ್ಕೆ ಬಂದಿದ್ನ ನಿನಗೆ? ನಾವು ಏನು ಬುದ್ಧಿ ಇರೋದಮ್ಮ, ನಾನು ಅವತ್ತೇ ಊಟನ ಉಂಡಂಗೆ ಬಂದೀನಿ. ತಿರ್ಗವ ಗೊತ್ತಾದ್ರೆ ಏನಂದಳ ಏನು ಅಂದಾನೆ ಬಿಟ್ಟು ನಮ್ಮವ್ವ ಎಲ್ಲಕ್ಕಿಂತ ಹೆಚ್ಚು. ಇನ್ನೇನು ಮಾಡೋದು ಬಿಡ ಮತ್ತೆಗೆ. ಅದಕ್ಕೆ ಅವ್ವ ನಿನ್ನ ನನ್ನ ಮಗಳಿಗಿಂತ ಹೆಚ್ಚು ಅನ್ಕೊಂಡಿವ್ನಿ. ನೀನು ದೊಡ್ಡದಾಗ ಮನೇಲಿದ್ದಾಗ ಇದ್ದಿದ್ದ ಲಕ್ಷಣ ಇವತ್ತಿಲ್ಲ ಕಣವ್ವ. ಕರೆಯೋದು ಬಾವುಡ್ಸೋದು, ಅಯ್ಯೋ ಅವ್ವ, ಆ ಟಾಗಲ್ದವ್ರಿಗೆಲ್ಲ ರೊಟ್ಟಿ ಹಾಕೊಡ್ತಿದ್ದೆ ನೀನು. ಇವತ್ತು ನಿಮ್ಮ ಮನೆ ತಕ್ಕ ಹೋಗಿ ಬಾಗ್ಲಲ್ಲಿ ನಿಂತ್ಕೊಂಡ್ರುವೆ ಇತ್ತಾಗ ಬನ್ನಿ ಅನ್ನಕ್ಕಿಲ್ಲ ಕಣ್ಮಗ. ಅಯ್ಯೋ ಓಲಿ ಬಿಡು, ಯಾಕೋ ನಿನ್ನ ನೋಡಂಗಾಯ್ತು ಕಣವ್ವ, ಬರ್ಬೇಡ್ದಾಗಿತ್ತ, ತಪ್ಪಾಯ್ತ ಮಗಳೇ. ಅಯ್ಯೋ ಅಮ್ಮ ಯಾಕಂಗಂದಿಯೇ, ಬರ್ಬೇಡ ನಂಗಿದ್ದದ ಇರು, ಹೋಗಿ ಅಂತ ಒಂದು ಹದಿನೈದು ಸಲ ಇರಮ್ಮ. ಅದಕ್ಕೆ ಅವ್ವ ಯಾಕೋ ಬೇಜಾರಾಯ್ತು ಕಣ್ ಮಗಳೇ, ಎಲ್ಲೂ ಹೋಗ್ವಲ್ಲ, ಅದಕ್ಕೆ ಹೋಗ್ಬಿಟ್ಟು ಬರುಮ ಅನ್ಕೊಂಡು ಬಂದೆ. ಕೆಲಸ ಗಿಲ್ಸ ಏನು ಇತ್ತಿತ್ತಿಲ್ಲ, ಒಂದು ವಾರ ಇದ್ಬಿಟ್ಟು ಬರೋದ ಅಂದ್ಬಿಟ್ಟು. ಎಲ್ಲ ನಿಮ್ಮ ಅತ್ತೆ ನಿನ್ನ ಆದ್ನಿ ಎಲ್ಲ ಎಲ್ಗೋದ್ರು, ನಿನ್ನ ಗಂಡ ಎಲ್ಲವ? ಮತ್ತೆ ಇಲ್ಲಿ ಅದು ಯಾರ ಮನೆ ತಕ ಹೋಗದೆ, ನಮ್ಮ ಮನೆಯವರು ಹೊಲ್ ತಕ ಹೋಗೋರೆ, ನನ್ನ ಆದ್ನಿ ಒಳಗಳೆ ಕಣಮ್ಮ. ಕುತ್ಕೊ, ಕಾಪಿ ಕಾಯಿಸ್ಕೊ ಬರ್ತೀನಿ. ಸರಿ ಕಣವ, ಆಯ್ತು, ಓ ಕಾಯಿಸ್ಕೊ ಬರೋಗು. ಓ ಚೆನ್ನಾಗಿದೀಯಮ್ಮ? ಅಮ್ಮ ಚೆನ್ನಾಗಿದೀಯಾ? ಹ್ಞೂ ಕಣವ್ವ. ಅಯ್ಯೋ ಮರ್ತಿಲ್ವಾ, ಇನ್ನು ನೆನ್ಸ್ಕೊಂಡಿದ್ಯವ ಈ ಬಡ ಮುತ್ಗಿಯ? ಅದೇಕಮ್ಮ ಮರ್ಕಳ ನಿನ್ನ, ನಿನ್ ಮರ್ಕಳಗಿದ್ದದ ಅವ್ರ ಬಣ್ಗಳೆಲ್ಲ ನೀ ಹೇಳೋಳೆ ನೀನು. ಮೆತ್ತಗ್ ಮಾತಾಡ್ತಾ ಈ ಕೇಳಿಸ್ಕೊಂಡದು ಹೆಣ್ಣು. ಅಯ್ಯೋ ಮಾತಾಡ್ ಕೇಳಿಸ್ಕೊಂಡು ಕೇಳಿಸ್ಕೊತಾಳ, ಏನು ಅವಳಿಗೆ ಏನು ಎದ್ರಕೊಂಡು ನೋಡ್ಕವ.
ಹ್ಞೂ, ಹೆಂಗವ, ಪರವಾಗಿಲ್ವಾ? ಹೊಸ ಸೊಸೆ ಅವ್ವ. ಅದಕ್ಕೆ ಹಾಕಿ ಹೇಳಿಯೇ, ಅಂತ ಮನೆಗೆ ಅಂತ ಮುಂಡೆದೇ ಸೇರ್ಕೊಂಡದೆ. ಹತ್ತು ಮುಂಡೆ ವಾಲಾಡ್ ವಾಲೆ ಕಳ್ಕೊತಿದ್ಲು. ಸ್ವಾಸು ಹಂಗೆ ಕಣವ್ವ, ಮನೆ ಒಳಗಿಂದ ಹೊಸ್ಲು ದಾಟಿ ಈಚೆ ಬರೋಕಿಲ್ಲ, ಹಂಗೆ ಮಾಡ್ತಾ ಹೋಯ್ತದೆ. ಏನ್ ತಟ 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 ತಟ್ಟೆ ಕೆಲ್ಸವ, ಅದು ಇದು ಇದು ಅದು ಅಂತ ಬೆಂಟಾಡದೆಯ. ಒಸಿ ಮಾಡದ ಆ ಬಂಗವ ಅತ್ತೆ ಕೈಲಿ ಒಂದಿಷ್ಟು ಮಾಡ್ಸಕ್ಕಿಲ್ಲ. ಅವಳಂತೂ ಉಂಡಿ ತಟ್ಟೆನೂ ಉಯ್ಯಂಗಿಲ್ಲ. ಹಂಗೆ ನೋಡ್ಕೊಂಡದೆ ಹೆಣ್ಣು. ಹನ್ನೆರಡು ಇಪ್ಪತ್ನೂ ಭಂಗ ಮಾಡ್ಕೊಂಡು ಅತ್ತೆನೂ ಸೊಸುವೆ ನಗ್ ನಗಿತಾ ಅವ್ರೆ ಕಣವ್ವ. ಅವ್ರು ಚಂದಾಗ ಅವ್ರೇ. ಹೆಂಗೆ ಇಟ್ಕೊಂಡವ್ಳು ಗೊತ್ತವ್ವ, ಒಂಚೂರು ಕಸ ಮಡ್ಗಕ್ಕಿಲ್ಲ. ಹಟ್ಟಿ ಗುಡ್ಸಿ ದಾರ್ಸಿ ಎಲ್ಲನೂ ಮಾಡ್ತದೆ ಹಾಳ್ಗರಿದು. ಹಂಗದೆ ಕಣವ್ವ. ಇವಳು ಹೆಂಗಿದಳು? ನನ್ನ ಬೀಗ್ತಿ ಸೊಸೆ ಕೊಟ್ಟೆ ಚೆನ್ನಾಗಿದ್ದಾಳೆ ಅವ್ವ. ಚಂದಾಗವಳೆ ಚಂದಾಗವಳೆ ಕಣವ್ವ. ಈ ಜಿಪ್ಪಡು ಮನಗೆ ಸೇರಿದವಳು ನಿಜಕ್ಕೂ ಬಾಳಾಳ ಅಂತಿದ್ಬಲ್ಲ. ಇಲ್ಲ ಇಲ್ಲ, ತಮ್ಮನ ಮಗಳಲ್ವಾ, ಏನು ಓಸಿ ಚಂದಾಗಿ ನೋಡ್ಕೊಂಡಿದ್ದಾಳವ್ವ ಹೇಳ್ತೀಯಲ್ಲ, ಭಾಳ ಚೆನ್ನಾಗಿ ನೋಡ್ಕೊಂಡವಳೆ. ಏನು ಅವಳು ಕೇಳಿದೆಯಾ, ಅವಳು ಉಂಡಿದೆಯಾ, ಅವಳು ತಿಂದಿದೆಯಾ? ಮೂರು ಮೂರು ದಿವ್ಸಕ್ಕೂ ಕೋಳಿ ಕುಯ್ಕತ್ತಾರೆ, ಮೀನು ಅದು ಇದು ಅನ್ಕೊಂತ ಹಾಕೊಂಡು ತಿನ್ಕೊಂಡು ತಿನ್ಕೊಂಡು ಏನ್ ಚಂದಾಗವ್ರೆ ಕಣವ್ವ. ಮಗ ತಂದು ಸುರಿತಾನೆವ್ವ, ಅವ್ರಿಗೇನು ಯತ್ನೆ ತಂದೆ ಅವನು ಹೋಯ್ತಾನೆ. ಒಂದು ಗಳಿಗೂ ಕುತ್ಕೊಳಕ್ಕಿರ ಅವ್ನು ಕಾಲ್ ಸೇದೋಗ. ಒಂದು ಗಳ್ಳು ಕುತ್ಕೊಂಡಾನ ಹೋಗಿ ಕೇಮೆ ಮಾಡಕ್ಕೆ ಹೋಯ್ತಾನೆ, ತಂದು ಕೊಡ್ತಾನೆ, ಸುರಿತಾನೆ. ಯಾವ ಡಬ್ದಲ್ಲಿ ನೋಡು ಜೀರಿಗೆ, ಮೆಣಸು, ಕಡಲೆಬೇಳೆ ಅದು ಇದು ಅನ್ಕೊಂಡು ಮನೇಲಿ ತುಂಬ್ದಂಗದೆ ಕಣವ್ವ, ತುಂಬ್ದಂಗದೆ. ರಾಗಿ ಭತ್ತ ಎಲ್ಲನೂ ಬೇಕಾ ಅದಂಗೆ ತಂದೆ ಹೊಡ್ಕವನೆ. ತಿಂತಾರೆ ಅತ್ತೆನೂ ಸೊಸೆನೂ ಕುತ್ಕೊಂಡು. ಅಲ್ಲ ಕಣವ್ವ, ಅಂತ ಇದಂಗೆ ನೀನು ಹೆಂಗಾರೆ ಮಾಡಿ ಪೂಸಿ ಮಾಡಿ ನಿನ್ನ ಮಗಳ ಕಟ್ತಾನೆ ಬಿಟ್ಬಿಟ್ಟಲ್ಲ ಹೇಳು. ಯಾವಳೊಂದು ಯಾರ ಮನೆ ನಾಯಿ ಬಂದು ತಿನ್ನಂಗೆ ಮಾಡ್ಬಿಟ್ಟಲ್ಲ. ನಿನ್ನ ಮಗಳು ತಿನ್ಕೊಂಡಿದ್ದಿದ್ರೆ ಆಯ್ತಿತ್ತಿಲ್ವಾ? ಅಯ್ಯೋ, ಬಾಯಿ ಬಿಟ್ಟೆ ಕೇಳುವಲ್ಲಮ್ಮ, ಬಾಯಿ ಬಿಟ್ಟೆ ಕೇಳಿದ್ವಲ್ಲ, ಮಾಡ್ಕೊಳ್ಳಿ ಅಂದ್ಬಿಟ್ಟು ಮಾಡ್ಕೊಳ್ಳಿ. ನಿನ್ನೆ ನಮ್ಮ ಮಾಡಕ್ಕದದು. ಈ ಮುಂಡೆ ದರ್ದ್ರ ಮುಂಡೆ ಗುಟ್ನಲ್ಲಿ ತಮ್ಮನ್ಗೂ ಅವನಿಗೂ ಚಾಡಿ ಹೇಳ್ಕೊಟ್ಬಿಟ್ಲು. ಮೊದ್ ಮೊದಲು ಚೆನ್ನಾಗೇ ಮಾಡ್ಕೊತೀವಿ ಅಂತಿತ್ತಿಲ್ವ ಅವರು. ಇವಳು ಯಾವಾಗ ಏನೇನು ಚಾಡಿ ಚುಚ್ಚಿದ್ಲು ಅಲ್ಲ, ಅದಕ್ಕೆ ಕೆಟ್ಟೋಯ್ತು ಬಿಡು. ಏನೋ ಅವ್ನು ಸೀಮ್ಗಿಲ್ದ ಗಂಡ್ಸಲ್ಲ. ಸರಿಯಮ್ಮ, ಹೇಳ್ತೀನಿ ಕೇಳ್ಕೊ. ಸೀಮ್ಗಿಲ್ದ ಗಂಡ್ಸಲ್ಲ ಅವನು. ಬೇಕಾದಂಗೆ ನಾನು ನನ್ನ ಮಗಳನ್ನ ಮಾಡ್ಕೊಳ್ಳೋದು ಬೇಕಾದಂಗೆ ಬತ್ತವ್ರೆ, ಮಾಡ್ತೀನಿ ನೋಡ್ಕಮ್ಮ, ನೋಡ್ಕೊ. ಅಲ್ಲ ಕಣಮ್ಮ, ಹೇಳ್ತೀಯಲ್ಲ, ನನ್ನ ಮನೆ ಕದು ಹೊಡ್ಕೊಳಕ್ ಹಾಕಿರ ಅವಳು. ಯಾವ ಮನೆ ಕಟ್ಟಿದಳು? ಗುಡ್ಸ್ದಲ್ಲಿ ವಾಸ ಮಾಡ್ತಾವ್ರೆ. ಓಲಿ ಗಂಡು ಒಳ್ಳೆವನು ಅಂದ್ಬಿಟ್ಟು ನಾವು ಮಾಡಕ್ಕೆ ಒಪ್ಕೊಂಡ್ರೆ ದಿಮಾ ಕರ್ಕೊಂಡು ನಿಂತ್ಕೊಂಡ್ರನ ಮಾಡ್ಕೊಳ್ದಾನೆ ನನ್ನ ಮಗಳನ್ನ. ಆ ಅವಳು ತಂದೆ ಕಟ್ಕೊಂಡ್ರಲ್ಲ ಗತ್ಕೆಟ್ ಮುಂಡೆ ಮನೆಯಿಂದ. ನನಗೆ ಎಷ್ಟು ರಕ್ತ ಕೊತ್ತ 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 ಕುದೇಕಿಲ್ಲ ನೋಡಮ್ಮ. ಅವ್ರ ಅಟ್ಟದ ಮೇಲೆ ಅಚ್ಚುಕಟ್ಟಾಗಿರತ್ತ ಮಾಡ್ಬಿಟ್ಟು ನಾನು ತೋರಿಸ್ಲಿಲ್ಲ ಅಂದ್ರೆ ನೋಡ್ಕೊ. ಬೇಕಾದಂಗೆ ಬರ್ತಾವ್ರೆ ಕಣಮ್ಮ. ನನ್ನ ಮಗಳೇನು ಚೆನ್ನಾಗಿಲ್ವಮ್ಮ? ಬೇಕಾದಂಗೆ ಬರ್ತಾವ್ರೆ. ಕೆಲ್ಸದ ಮೇಲೆ ಇರೋರೆಯ. ಪೊಲೀಸ್ನವ್ರು ಬಂದಿರೋ ಮನೆ ದಿವಸ, ಅವತ್ತು ಮೇಷ್ಟ್ರು ಬಂದಿದ್ರು. ತರಾವರಿ ಬತ್ತವ್ರೆ, ನಾವು ಹುಡ್ಕಿ ತಡ್ಕಿ ಮಾಡೋದು ಮಾಡ್ತಾ ಅಚ್ಚುಕಟ್ಟಾಗಿ ಮಾಡ್ಬೇಕು ಅಂದ್ಬಿಟ್ಟು ಇರೋದು. ಆ ಮುರ್ಕುರು ಮನೆಗೆ ಮಾಡಕ್ಕೆ ನಮ್ಗೇನು ಹಣೆ ಬರ್ ಬಂದಿತ್ತಾ? ಏನಪ್ಪ ಅಂದ್ರೆ ಗಂಡು ಒಳ್ಳೆಯವನಲ್ಲ ಅನ್ನೋದೊಂದಕ್ಕೆ ಮುನ್ಸ್ಕೊಟ್ಟಿದ್ದ ನಾವು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇತ್ತಿತ್ತಿಲ್ಲ. ಅಯ್ಯಮ್ಮ, ಆಯ್ತು ಆಯ್ತು ಕಣವ, ನೀನು ತಲೆಗೆಡ್ಸ್ಕೋಬೇಡ.
ಎಲ್ಲ ಸರಿ ಆಯ್ತಾ, ಸುಮ್ಕಿರು. ಒಂದು ಗಂಡಿಗೊಂದು ಹೆಣ್ಣು, ಒಂದು ಹೆಣ್ಗೊಂದು ಗಂಡ ದೇವರು ಸೃಷ್ಟಿ ಮಾಡೇ ಇರ್ತಾನೆ. ಯಾಕೆ ತಲೆಗೆಡ್ಸ್ಕೊಂಡಿಯೇ? ಸುಮ್ಕಿರು. ಅಯ್ಯ, ನಾನೇ ಕಮ್ಮ ತಲೆಗೆಡ್ಸ್ಕೊಳ್ಳನೆ? ಆ ಮುರ್ಕುಳ್ ಮನೆ ಮಾಡಕ್ಕೆ ತಲೆ ಬೇರೆ ಕೆಡ್ಸ್ಕೋಬೇಕಾ? ಇವು ಕಟ್ಟನಂತೆ ಕಣ್, ಸುಮ್ಕಿರು. ಮನೆಯ ಹೊಸಿ ದೊಡ್ಡದಾಗೆ ಕಟ್ಕೊಳಕ್ಕೆ ದುಡ್ಡು ಕಾಸು ಎಲ್ಲನೂ ಜೋರ್ಸ್ ಮುಡಿಕತ್ತಾ ಇದ್ದಾನಂತೆ ಕಣವ, ಮುಡಿಕತ್ತಾ ಇದ್ದಾನಂತೆ. ಅಯ್ಯ, ಏನು ಹೇಳಿ ನೀನು? ಓಹೋ, ದುಡ್ಡು ಬೇರೆ ಜೋಡ್ಸ್ಕೊತಿದ್ದಾನ. ಜೋಡ್ಸ್ಕೊಳ್ಳಿ, ಅದೇ ಅಂಕಟ ನಾನು ನೋಡ್ತೀನಿ. ಹಂಗಾರೆ ಮಾಡಿ ಚಾ ಸೊಸೆನ ಮತ್ತೆ ದೂರ ಮಾಡಮ್ಮ ನೀನು. ನಾನು ಹೇಳ್ತೀನಿ ಕೇಳು, ನನ್ನ ಮಾತು ಕೇಳು. ನಿನಗೆ ನೀನು ಏನು ಕೇಳ್ತೀಯ ಅದು ನಾನು ಕೊಡಕ್ಕೆ ಸರಿ ಕಣಮ್ಮ. ಅಯ್ಯೋ ಅವ್ವ, ಆಯಿತು, ನೀನು ಏನು ಕೊಡೋದು ಬೇಡ. ಬಂದಾಗ ಹತ್ತು ಹದಿನೈದು ಸೈರ್ಸ್ಕೊಂಡು ಕಳಿಸ್ತೀಯಲ್ಲ, ಅಷ್ಟೇ ಸಾಕು ಕಣ್ ಮಗಳೇ. ಓ, ಅದ್ಯಾಕೆ ನನಗೆ ಏನು ಕೊಡ್ಬೇಕು ನೀನು? ಅದೇ ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ, ಸರಿಯಾ? ಹೆಂಗಾರೆ ಮಾಡಿ ಅವ್ರ ಅತ್ತೆ ಸೊಸೆ ಮಧ್ಯದಲ್ಲಿ ತಂದು ಮಡ್ಗು, ಇಲ್ಲ ಅವ್ವ ಅವ್ವ ಮಗನ ಮಧ್ಯದಲ್ಲಿ ತಂದು ಮಡ್ಗಮ್ಮ. ಹ್ಮ್, ಏನು ಮಾತಾಡಬೇಡ, ಸುಂಕಿರು. ಬಂದ್ಗಿಂದಳು. ಅಮ್ಮಕ್ಕ ಕಾಫಿ ಕುಡಿ. ಅತ್ತೆ, ನಿಮ್ಗೂ ತರನಾ? ಬೇಡ ಬೇಡ, ಈಗ ಆಮೇಲೆ ಕುಡಿತೀನಿ. ತತ್ತ ಅವ್ವ, ತತ್ತ. ಅಯ್ಯೋ ಮಗಳೇ, ಎಷ್ಟು ಚಂದಾಗಿ ಮಾಡಿದ್ದಿ ಮಗಳೇ ಕಾಪಿಯ. ಅಯ್ಯೋ ಶಿವನೇ ಕಣ್ಣು ಹೋಗು, ನನ್ನ ಮಗಳು ಕೈಲಿ ಕಾಫಿ ಕುಡ್ದಂಗೆ ಆಯ್ತು. ಏ, ಯಾವ ಬತ್ತೆ ಹುಂಜಾವಲ್ಲ ಎರಡು ಕುಯ್ಯ ಕೇಳು. ಅಯ್ಯೋ, ಅಮ್ಮನಿಗೆ ಪಾಪ ಅಚ್ಚುಕಟ್ಟಾಗಿ ಮಾಡಿ ಇಕ್ಕದ. ಹ್ಞೂ ಸರಿ ಆಯ್ತು ಕಣತ್ತೆ, ಅಚ್ಚುಕಟ್ಟಾಗಿ ಇಕ್ಕು. ಕಣ್ ಕಂಡಾಗಿರೋ ಬಾಡಾಕಿ ಗುಣ್ಕೈ ತೊಳ್ಳೆ ಅವಮ್ಮ ಏನು ಕೇಳ್ತದೆ ಅದನ್ನ ಹಾಕೊಡು. ಹ್ಞೂ ಸರಿ ಆಯ್ತು, ಹೋಗು ಖಾರ ಆಡ್ಸ್ಕೋಗು, ತಿಂತ್ಕೊಬೇಡ. ಬರೋದಕ್ಕೆ ಖಾರ ಗಿರ ಆಡ್ಸ್ ಮಡಿಕೋ, ಕುಯ್ಸ್ಕೊಂಡು ಒಗ್ಗರಣೆಗೆ ಹಾಕುವಂತೆ. ಹ್ಞೂ ಸರಿ ಕಣತೆ, ಆಯ್ತು. ಮಾತ್ರ ಸೊಸೆ ಅವ್ವ ಹೆಂಗ್ ಇಟ್ಕೋಬೇಕು ಅಂತ ನೀನು ನೋಡಿ ಕಲಿಬೇಕು ಕಣವ್ವ. ಆ, ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಹಚ್ಚಿ ಕೊಡಿಸ್ತೀನಿ ಅಂತ ಗೊತ್ತು ಅವಳಿಗೆ, ಅದಕ್ಕೆ ಮಾಡ್ಕೊ ಹೋಯ್ತವಳೆ. ನಾನು ಎಲ್ಲ ಕೇಳ್ಕೊಂಡು ಎತ್ ಮಡಗಿದಾಳ ಮಕ್ಳ, ಏನು ಎಷ್ಟು ಎತ್ ಮಡಗಿದಾಳು? ಅದು ದಿಟ್ವೆ ಕಣ ಹಾಕು. ಏನು ಎತ್ತಿದ್ದಾಳ ಗಂಟಾಡಕ್ಕೆ? ಅದಕ್ಕೆ ಬಾಯಿ ಮುಚ್ಕೊಂಡು ಅವಳೆ, ಇಲ್ಲಾಂದ್ರೆ ಕುಣಿಯೋಳು ಅವಳು ಗೊತ್ತಿಲ್ವಾ? ಅವಳಿಗೆ ಹೇಳ್ಕೊಡ್ಬೇಕಾಗಿತ್ತಮ್ಮ. ದೀಟ ಕಣವ, ದೀಟ ನಿನ್ ಮಾತು. ಏ, ಬಾಳ ದಿಮಾಕ್ ಕರ್ತಿ ಕಣಾಕು. ಹ್ಞೂ, ಏನು ಕಮ್ಮಿ ಮಗಳಲ್ಲ ಕಣಮ್ಮ. ಇರ್ಲಿ ಇರ್ಲಿ, ಸುಮ್ಕಿರು. ನೀನು ಗೊತ್ತಿಲ್ವ ಹೆಂಗ್ ಕಲಿಸ್ಬೇಕು ಅಂತ? ಕಲ್ಸವ, ಕಲ್ಸು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.